Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು 14ನೇ ತಾರೀಕಿನ ಲಾಗ್ ಆಗಿರುತ್ತೆ. ನಮ್ಮ ಅಣ್ಣನ ಮಗನ ಬರ್ತಡೇ ಇತ್ತು. ಅವತ್ತಿಂದ ಹಾಕೋಕ್ಕೆ ಆಗಲಿಲ್ಲ, ವೀಡಿಯೋ ಎಡಿಟ್ ಮಾಡೋಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತು ಹಾಕ್ತಾಯಿದ್ದೀನಿ. ಬರ್ತಡೇ ಅಂತೂ ಸೂಪರಾಗಾಯಿತು. ಆದರೆ ಒಂದು ಏನೋ ಫಂಕ್ಷನ್ ಅಂತ ಮಾಡೋದು ಏನಕ್ಕಪ್ಪ ಅಂದರೆ, ಈಗ ಎಲ್ಲರೂ ಒಂದೇ ತಾವು ಸೇರ್ಬೋದು, ಮಾತಾಡ್ಬೋದು, ಜಾಲಿಯಾಗಿ ಮಾತಾಡಿಕೊಂಡು ಒಂಥರ ಸೆಲೆಬ್ರೇಷನ್ ಮಾಡೋದು ಐತಲ್ಲ, ಒಂದು ಖುಷಿ ಕೊಡುತ್ತೆ. ಈಗೆಲ್ಲ ಫೋನ್ಗಳು ಬಂದುಬಿಟ್ಟು ಫೋನಲ್ಲೇ ಮುಳ್ಕೋಗಿರ್ತಾರೆ. ಹಾಗಾಗಿ ಈ ಥರ ಒಂದು ಸಣ್ಣ ಪುಟ್ಟ ಫಂಕ್ಷನ್ಗಳಾದಾಗ ಎಲ್ಲರೂ ಒಟ್ಟಿಗೆ ಸೇರಿ, ಅಂದರೆ ಕೇಕ್ ಈ ವಯಸ್ಸಿಗೂ ಕಟ್ ಮಾಡಬೇಕಂತ ಅಂತಾರೆ, ಆದರೆ ಕೇಕ್ ಅನ್ನೋ ನೆಪ ಅಷ್ಟೇ. ಇನ್ನು ಮಿಕ್ಕಿದು ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ಒಂಥರ ಎಂಜಾಯ್ ಮಾಡೋದಕ್ಕೆ ಒಂದು ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು. ಆಮೇಲೆ ಎಲ್ಲ <laughs> ನಮ್ಮ ಚಿಕ್ಕಮ್ಮ ಅವ್ರ ಮಗಳು, ಮತ್ತು ನಮ್ಮ ಚಿಕ್ಕಪ್ಪ ಲೇಟಾಗಿ ಬಂದರು, ಅವರು ಕೆಲಸದಿಂದ ಬರೋದು ಲೇಟಾಯಿತು. ಮತ್ತು ನನ್ನ ತಂಗಿ ಮಕ್ಕಳು, ನಮ್ಮ ತಂಗಿಯವ್ರ ಯಜಮಾನ್ರು ಎಲ್ಲ ಬಂದರು. ನಾನು ನಮ್ಮ ಅಪ್ಪನ್ನ ಮೊದಲೇ ಕರ್ಕೊಂಡು ಹೋಗಂದೆ. ನಾನು ಆಲ್ರೆಡಿ ಅಪ್ಪನ ಕರ್ಕೊಬಂದುಬಿಟ್ಟು ಮತ್ತೆ ನಾನು ನನ್ನ ನನ್ನ ಮಗಳನ್ನ ಕರ್ಕೊಂಬಂದುಬಿಟ್ಟ. ಕರ್ಕೊಂಬಂದು ಅವನೇ ಮನೆ ಹತ್ರನೇ ಗಾಡೀಲಿ ಬಂದು ಕರ್ಕೊಂಬಂದ ನಮ್ಮಣ್ಣ. ಹಾಗಾಗಿ ಬಂದು ಒಂಥರ ಸೆಲೆಬ್ರೇಷನ್ ಮಾಡಿದಾಗ ತುಂಬಾ ಖುಷಿ ಆಯಿತು. ಅಂದರೆ ಈ ಬರ್ತಡೇ ಪಾರ್ಟಿ ಈಗ ಒಂಥರ ಶೋಕಿ ಅಂತ ಅಂತಾರೆ, ಆದರೆ ನಮ್ಗೆ ಇವಾಗ ಎಲ್ಲರ ಕೈಲೂ ಫೋನ್ಗಳು ಇಟ್ಕೊಂಬಿಟ್ಟು ಈ ಥರ ಒಂದು ಸೇರೋದೇ ಒಂದು ಅಪರೂಪ. ಹಾಗಾಗಿ ಈ ಥರ ಸಣ್ಣ ಪುಟ್ಟ ಸೆಲೆಬ್ರೇಷನ್ ಮಾಡಿದಾಗ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಮಾತಾಡಿಕೊಂಡು ಜಾಲಿಯಾಗಿ ಕಾಮಿಡಿ ಮಾಡಿಕೊಂಡು ಏನೋ ಒಂಥರ ತುಂಬ ಖುಷಿಯಾಗುತ್ತೆ. ಒಂಥರ ಒಂದೇ ತಾವು ಸೇರಿ ಒಂಥರ ಏನೋ ಅವನು ಇವಾಗ ಸಣ್ಣ ಆಗೋದ ನಮ್ಮ ಅಣ್ಣನ ಮಗ ಉದ್ದ ಬೆಳೆದ್ಬಿಟ್ಟ. ಮೊದಲು ಕುಳ್ಳಕ್ಕೆ ಗುಂಡು ಗುಂಡಾಗಿದ್ದ, ನೋಡಿ ಇವಾಗ ಎಷ್ಟು ಹೈಟ್ ಇದ್ದಾನೆ ನನ್ನ ಮಗ, ಅವನು ನಮ್ಮ ಅಣ್ಣನ ಮಗ ಮತ್ತು ನನ್ನ ತಂಗಿ ಮಗ. ಇನ್ನೊಬ್ಬ ಬರಬೇಕಾಯ್ತು ನಮ್ಮ ಚಿಕ್ಕಮ್ಮನ ಮಗ, ಅವನು ಯಾಕೋ ಲೇಟ್ ಆಯಿತು, ಬಂದಿಲ್ಲ. ಅವನು ಆಮೇಲೆ ಬಂದ ಲಾಸ್ಟಲ್ಲಿ. ಅವನು ಸೇಮ್ ಇಷ್ಟೇ ಹೈಟ್ ಬರ್ತಾನೆ ಅನ್ಕೋತೀನಿ. ಅದ್ರಲ್ಲಿ ನನ್ನ ಮಗ ಒಬ್ಬನೇ ಒಂಚೂರು ಹೈಟ್ ಇದ್ದಾನೆ, ಇನ್ನು ಇವರೆಲ್ಲ ಒಂಚೂರು ಕಡಿಮೆ ಇದ್ದಾರೆ ಅಷ್ಟೇ, ಹೆಚ್ಚು ಕಮ್ಮಿ ಅಷ್ಟೇ ಬರ್ತಾರೆ. ನೋಡಿ ಎಷ್ಟು ಉದ್ದ ಬೆಳೆದ್ಬಿಟ್ಟಿದ್ದಾನೆ, ಅಯ್ಯಪ್ಪ, ನೋಡ್ತಾ ಇದ್ದರೆ ಆಶ್ಚರ್ಯ ಅನಿಸುತ್ತೆ. ನನ್ನ ಮಕ್ಕಳು ಒಂದೇ ಸಮ ಮೂರು ಜನನೂ ಆಗ್ಬಿಟ್ಟಿದ್ದಾರೆ ಅಂತ. ಇವ್ರು ಮೂರು ಜನ ಬಂದ್ಬಿಟ್ಟು ನನ್ನ ಮಗಳು, ನನ್ನ ತಂಗಿ ಮಗಳು ಮತ್ತು ನನ್ನ ಚಿಕ್ಕಮ್ಮನ ಮಗಳು, ಇವ್ರು ಮೂರು ಜನ. ಇವ್ರು ಮೂರು ಜನದ ಹಂಗೆ ಸೆಲೆಬ್ರೇಷನ್ ಕೇಕ್ ತಿನ್ನಿಸ್ದೇ ಇರೋದು ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಫೋಟೋ ವೀಡಿಯೋ. ನಮ್ಮ ಚಿಕ್ಕಮ್ಮ ಮತ್ತು ಅವ್ರ ನಮ್ಮ ಚಿಕ್ಕಮ್ಮನ ಮಗಳು, ಹಿಂಗೆ ಎಲ್ಲರೂ ಒಂಥರ ಸೇರ್ಕೊಂಡು ಮಾಡೋದಿರುತ್ತಲ್ಲ, ಒಂಥರ ತುಂಬಾ ಖುಷಿ ಕೊಡುತ್ತೆ. ನಮ್ಮ ಅಪ್ಪ ಅಂತೂ ಕೇಕ್ ತಿನ್ಸೋಕೆ ಹೋಗಲ್ಲ, ಬೇಡ ಸುಮ್ಮ ಫೋಟೋ ಹಿಡ್ಕೊ ಸಾಕು ಅಂದೆ. ಹಂಗೆ ಫೋಟೋ ತೆಗೆದಿದ್ದಾರೆ. ಇದು ನಾನು ಮತ್ತು ನನ್ನ ತಂಗಿ, ಅವಳು ನಾನು ನೀನು ಇದು ಮಾಡೋಣ ಅಂತ ಫೋಟೋ ಇದು ಮಾಡಿದ್ವಿ. ಮತ್ತು ಈ ಥರ ತಿನ್ನಿಸ್ಬಿಟ್ಟು ಕೇಕ್ನ ಆಮೇಲೆ ಪಲಾವ್ ಮಾಡಿದರು ನಮ್ಮ ಅತ್ತಿಗೆ. ಪಲಾವ್ ಮಾಡಿ ಬೇಬಿಕಾರ್ನ್ ಗೋಬಿ ತರಿಸಿದ್ರು. ಇದು ಗಿಫ್ಟ್ ಕೊಡ್ತಾ ಇರೋದು ನಮ್ಮ ತಂಗಿಯವರು, ಅವ್ರ ಫ್ಯಾಮಿಲಿ.
ಅವ್ರ ಮಕ್ಕಳು ಅವ್ರ ಯಜಮಾನ್ರು ಹಿಡ್ಕೊಂಡು ನಾಲ್ಕು ಜನನ ಗಿಫ್ಟ್ ಕೊಡ್ತಿದ್ದಾರೆ. ಅವಳು ನನ್ನ ಮಗಳು ಏನೋ ಒಂದು ಕೀ ಬಂದು ತಂದು ಕೊಟ್ಟಳು. ಅದ್ರದ್ದು ವೀಡಿಯೋ ಮಾಡ್ಕೊಂಡಿಲ್ಲ. ಯಾರ ಕೈಲೋ ಫೋನ್ ಕೊಟ್ಟಿದ್ದೆ, ಅವ್ರು ವೀಡಿಯೋನೇ ಮಾಡಿಲ್ಲ. ಆಮೇಲೆ ನಾನು ಹಾಗೆ ಸುಮ್ಮನೆ ಹಿಂಗೆ ಸೆಲ್ಫಿ ಇಟ್ಕೊಂಡ, ನಮ್ಮ ಚಿಕ್ಕಮ್ಮ ಸ್ಮೈಲ್ ಕೊಡು ಸ್ಮೈಲ್ ಕೊಡು ಅಂತ ನನ್ನ ಮಗಳು ಹೇಳ್ತಾಯಿದ್ಲು. ಅವ್ರು ಹೇಳ್ತಾಯಿದ್ಲು ಸ್ಮೈಲ್ ಕೊಡು ಅಂತ, ಅವರು ಮಗಳನ್ನ ಮುದ್ದಾಡ್ತಾ ಇರೋದು. ಆಮೇಲೆ ಈ ಕಡೆ ಎಲ್ಲ ನಮ್ಮ ಅಪ್ಪ ಮತ್ತು ಕೇಕ್ ಕಟ್ ಮಾಡ್ಕೊಂಡು ಅವರೆಲ್ಲ ಫೋಟೋ ಹಿಡ್ಕೊತಾಯಿದ್ರು. ಮತ್ತು ನಾನು ಹಾಗೇನೆ ಸ್ವಲ್ಪ ಹಂಗೆ ವೀಡಿಯೋ ಮಾಡಿಕೊಂಡೆ. ಆದರೆ ವೀಡಿಯೋ ಸರಿಯಾಗಿ ಬರಲಿಲ್ಲ, ಯಾಕೆಂದರೆ ಜಾಗ ಚಿಕ್ಕದು, ಹತ್ತತ್ರನೇ ನಿಂತ್ಕೊಂಡು ಹಿಡಿಬೇಕು. ಆಮೇಲೆ ಏನೇನೋ ಕಾಮಿಡಿ ಮಾಡ್ತಾಯಿದ್ರೆ ನಗು ಬರ್ತಾಯಿತ್ತು, ಹಂಗೆ ನಕ್ಕೊಂಡು ನಕ್ಕೊಂಡು ವೀಡಿಯೋ ಮಾಡ್ಕೊತಾಯಿದ್ದೆ ನೋಡಿ. ಅವಳು ನನ್ನ ತಂಗಿ ಬಂದು ಹಾಯ್ ಮಾಡ್ತಾಯಿದ್ದಾಳೆ. ಅವಳು ಅಲ್ಲೆಲ್ಲ ಕೇಕ್ ತಿನ್ನಿಸ್ಬಿಟ್ಟೆಲ್ಲ ಬಂದುಬಿಟ್ಟು ಆಮೇಲೆ ಕೂತ್ಕೊಂಡ್ಳು. ಏನೇನೋ ಕಾಮಿಡಿ ಮಾಡ್ತಾಯಿದ್ವಿ. ಆಮೇಲೆ ನಮ್ಮ ಅಪ್ಪಂಗೂ ಹೇಳ್ತಾಯಿದ್ರು, ಹಾಯ್ ಮಾಡು ಹಾಯ್ ಅಂತ ಹೇಳ್ತಾಯಿದ್ರು. ನಮ್ಮ ಅಪ್ಪಂಗೆ ಏನೂ ಗೊತ್ತಾಗಲ್ಲ ಪಾಪ, ಅವ್ರ ಎತ್ತು ಕೈನೇ ಮುಗಿತಾ ಇದ್ದಾರೆ. ಹಾಂ ಆಯಿತು ಆಯಿತು ಅಂದ್ಕೊಂಡು ಅದೆಲ್ಲ ನಕ್ಕೊಂಡು ಕಾಮಿಡಿಯಾಗಿ ಒಂಥರ ಈ ತುಂಬ ಸೂಪರಾಗಿತ್ತು. ಒಂಥರ ಈ ಥರ ಸೇರೋದೇ ಒಂದು ಅಪರೂಪ. ಅದಕ್ಕೆ ಸಣ್ಣ ಪುಟ್ಟ ಬರ್ತಡೇಗಳನ್ನೆಲ್ಲ ಮಾಡ್ತೀವಿ. ಅಂದರೆ ಕೇಕ್ ಕಟ್ ಮಾಡೋದು ಅಂತಲ್ಲ, ಈ ಥರ ಜನ ಸೇರೋಕ್ಕೆ, ಎಲ್ಲರೂ ಒಟ್ಟಿಗೆ ಸೇರೋಕ್ಕೆ ಅಂತ ಒಂದು ಪಾರ್ಟಿ ಅಷ್ಟೇ. ಇವಾಗೆಲ್ಲ ಬ್ಯುಸಿ ಆಗ್ಬಿಟ್ಟಿರ್ತಾರೆ, ಕೆಲಸ, ಫೋನು, ಅವ್ರವ್ರ ಬ್ಯುಸಿಲೇ ಇರ್ತಾರೆ. ಈ ಥರ ಒಂದು ಮಾಡಿದಾಗ ನೋಡಿ ಎಲ್ಲ ಒಟ್ಟಿಗೆ ಸೇರಿ ಒಂಥರ ಎಂಜಾಯ್ ಮಾಡೋದಿದೆಯಲ್ಲ, ತುಂಬಾ ಖುಷಿ ಕೊಡುತ್ತೆ. ಅದೇ ಪಲಾವು, ಆಮೇಲೆ ನಮ್ಮಣ್ಣ ಬೇಬಿಕಾರ್ನ್ ಗೋಬಿ ತಂದಿದ್ದರು, ಮೊಸರು ಬಜ್ಜಿ ಮತ್ತು ತರಕಾರಿ ಬಾತ್ ಮಾಡಿದರು. ತುಂಬಾ ಚೆನ್ನಾಗಿತ್ತು ಒಟ್ಟಿನಲ್ಲಿ. ನೋಡಿ ಎಲ್ಲ ತಿಂತಾಯಿದ್ದಾರೆ, ಒಂಥರ ಚೆನ್ನಾಗಿತ್ತು. ಆಮೇಲೆ ಅವತ್ತು ದೊಡ್ಡ ಮನೆ ಹಬ್ಬ ಕಲರ್ಸ್ ಕನ್ನಡದಲ್ಲಿ ಬರ್ತಾಯಿತ್ತು. ಗಿಲ್ಲಿ ಅವ್ರದ್ದು ಟ್ಯಾಟು ಹಾಕಿಸ್ಕೊಂಡಿರೋದು ಎಲ್ಲ ತೋರಿಸ್ತಾಯಿದ್ರು. ನೋಡಿ ನನ್ನ ಮಕ್ಕಳು ಎಲ್ಲ ಕೆಳಗಡೆ ಕೂತ್ಕೊಂಡು ತಿಂತಾಯಿದ್ದಾರೆ, ನಾವು ಈ ಕಡೆ ಕೂತ್ಕೊಂಡಿದ್ದೀವಿ ದಿವಾನ್ ಮೇಲೆ. ಹಿಂಗೆ ಎಲ್ಲ ತಿನ್ಕೊಂಡು ಒಂಥರ ಜಾಲಿಯಾಗಿ ಮಾತಾಡಿಕೊಂಡು ಅದು ದೊಡ್ಡ ಮನೆ ಹಬ್ಬದ್ದು ನೋಡಿಕೊಂಡು ನಮ್ಮ ಅಣ್ಣ ತಂದು ತಂದು ಕೊಡ್ತಾಯಿದ್ರು ನಮ್ಮ ಅತ್ತಿಗೆ, ಯಾರಿಗಾಗಿಲ್ಲ ಅಂದ್ಕೊಂಡು ಹಂಗೆಲ್ಲ ನೋಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ತುಂಬಾ ಒಂಥರ ಖುಷಿ ಕೊಡ್ತು ಬರ್ತಡೇ ಪಾರ್ಟಿ ಅಂತಲೇ ಹೇಳ್ಬೋದು. ಈ ರೀತಿ ಒಂಥರ ಏನೋ ಹೇಳೋಕ್ಕೆ ಆಗೋದಿಲ್ಲ, ಆ ಥರ ಒಂದು ಖುಷಿ ಆಗುತ್ತೆ ಎಲ್ಲರೂ ಒಟ್ಟಿಗೆ ಸೇರೋದು ಈ ಥರ ಅನ್ನೋದು. ಅದಂತೂ ನನಗೆ ನಮ್ಮ ಕಡೆ ಇವಾಗ ನೆಕ್ಸ್ಟು ನನ್ನ ಮಗನ ಬರ್ತಡೇ ಬರುತ್ತೆ, ನೆಕ್ಸ್ಟ್ ಹಂಗೆ ಒಬ್ಬೊಬ್ರು ಬರ್ತಡೇಲೇ ಒಂದೊಂದು ಮನೇಲಿ ಸೇರ್ತೀವಿ, ತುಂಬಾ ಖುಷಿ ಕೊಡುತ್ತೆ. ಎಲ್ಲರೂ ಒಟ್ಟಿಗೆ ಸೇರೋದೇ ಒಂದು ಅಪರೂಪ ಅಲ್ವಾ. ಇವಾಗ ಅವ್ರವ್ರ ಕೆಲಸಗಳಲ್ಲಿ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಹಂಗಾಗಿ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾವ್ರೆ, ತಿಂತಾಯಿದ್ದಾರೆ ಪಲಾವ್ನ. ಆದಮೇಲೆ ಪಲಾವ್ ತಿಂದಾದಮೇಲೆ ಜ್ಯೂಸ್ ಅಂತೆ, ಅದು ಇದು ಒಂಥರ ತುಂಬ ಖುಷಿಯಾಗಿತ್ತು. ತುಂಬ ಚೆನ್ನಾಗಿ ಎಂಜಾಯ್ ನೋಡಿ ಈ ಥರ ತಿನ್ಕೊಂಡು, TV ನೋಡಿಕೊಂಡು, ಮಾತಾಡಿಕೊಂಡು, ಕೀಟ್ಲೆ ಮಾಡಿಕೊಂಡು ಎಲ್ಲರೂ ನಮ್ಮ ಅತ್ತಿಗೆ ಹಾಯ್ ಮಾಡ್ತಾಯಿದ್ದಾರೆ. ಅವರಂತೂ ಈ ಥರ ವೀಡಿಯೋ ಮಾಡಿದಾಗಲೆಲ್ಲ ಹಾಯ್ ಮಾಡ್ತಾರೆ. ಅವ್ರಿಗೆ ತುಂಬ ಇಷ್ಟ ವೀಡಿಯೋಗಳಲ್ಲಿ ಬರೋದು ಅಂದರೆ. ನನ್ನ ಮಗ, ನನ್ನ ತಂಗಿ ಮಗ, ಮತ್ತು ನನ್ನ ಮಗಳು, ನನ್ನ ತಂಗಿ ಮಗಳು ಎಲ್ಲ ತಿಂತಾಯಿದ್ದಾರೆ. ಏನೋ ಫೋನಲ್ಲಿ ತೋರಿಸ್ತಾ ಇದ್ದಾಳೆ ನನ್ನ ಮಗಳು. ಹಿಂಗೆ ಅವರು ಇವರು ನಮ್ಮ ತಂಗಿಯವ್ರ ಯಜಮಾನ್ರು. ಅವ್ಳ ಫೋಟೋ ವೀಡಿಯೋ ಮಾಡಬೇಡ ಮಾಡಬೇಡ ಅಂತಿದ್ದಾಳೆ. ಆದರೂ ಯಾರ ಕೈಯಲ್ಲೋ ಫೋನ್ ಕೊಟ್ಟಿದ್ದೆ, ಅವರು ವೀಡಿಯೋ ಮಾಡಿರೋದು. ಅವಳು ಬೇಡ ಬೇಡ ಅಂದ್ರೂ ವೀಡಿಯೋ ಮಾಡ್ತಾವ್ರೆ. ಒಂದೊಂದು ಸಲ ಬೇಡ ಬೇಡ ಅಂತ ಹೇಳ್ತಾಳೆ, ಒಂದೊಂದು ಸಲ ಏನಿಲ್ಲ. ನೋಡಿ ಎಲ್ಲ ಅಲ್ಲಲ್ಲೇ ಕೂತ್ಕೊಂಡು ಕೂತ್ಕೊಂಡು ತಿಂತಾ ಇದ್ದೀವಿ. ಒಂಥರ ಚೆನ್ನಾಗಿತ್ತು. ಇದು ನಮ್ಮ ಚಿಕ್ಕಮ್ಮನ ಮಗಳು ಮಗು. ಅವ್ರು ಒಳಗಡೆ ಇದ್ದರು, ಈಚೆ ಜಾಗ ಸಾಕಾಗಿಲ್ಲ ಅಂತ ಮಗು ಜೊತೆಲಿ ಆಟ ಆಡ್ಕೊಂಡು ಅವ್ರ ಮಗುಗೆ ತಿನ್ನಿಸ್ಕೊಂಡು ಒಳಗಡೆ ಇದ್ದರು. ಮತ್ತು ಹಿಂಗೆ ಈ ಥರ ಇದು ಅವ್ರ ಮನೆ ಅಂದರೆ ತರ್ಡ್ ಫ್ಲೋರಲ್ಲಿರೋದು. ಮೇಲೆ ನಿಂತ್ಕೊಂಡ್ರೆ ಈ ಥರ ಇದೆ ಫ್ಲೋರ್. ವ್ಯೂವ್ಸ್ ತುಂಬ ಚೆನ್ನಾಗಿದೆ ನೈಟು. ಆಮೇಲೆಲ್ಲ ಊಟ ಮಾಡಿಕೊಂಡು ತಿಂದ್ಕೊಂಡು ಆಮೇಲೆ ಅರ್ಶಿನ ಕುಂಕುಮ ಕೊಟ್ಟರು. ಮತ್ತು ತಗೊಂಡು ಮತ್ತು ನಮ್ಮ ತಂಗಿಯವರು ಅವ್ರ ಮನೆ ಅಂದರೆ ಹತ್ರನೇ, ದೂರ ಏನಿಲ್ಲ. ವಾಕಬಲ್ ಆದರೆ ಒಂದು 10 ನಿಮಿಷದಲ್ಲಿ ಹೋಗ್ಬೋದು. ಆದರೆ ಅಣ್ಣನೇ ಬಿಟ್ಕೊಡ್ತ ಗಾಡೀಲಿ, ಅಣ್ಣ ನನ್ನ ಮಗಳನ್ನ. ಇವರು ನಮ್ಮ ಚಿಕ್ಕಮ್ಮವ್ರಿಗೆ ಅಲ್ಲೇ ಹತ್ರ, ವಾಕಬಲ್ ಒಂದಷ್ಟು ದೂರ ಹೋದರೆ ಅಲ್ಲೇ ಅವ್ರ ಮನೆ. ಹಾಗಾಗಿ ಅವ್ರದ್ದೇನಂತ ನಮ್ಮ ಚಿಕ್ಕಪ್ಪ ಆಮೇಲೆ ಬಂದು ಕೂತಿದ್ದಾರೆ. ಕೊನೆಗೂ ನಮ್ಮ ಚಿಕ್ಕಮ್ಮನ ಮಗ ಸಿಕ್ಕಲೇ ಇಲ್ಲ ನೋಡಿ, ವೀಡಿಯೋದಲ್ಲಿ ಇಲ್ಲವೇ ಇಲ್ಲ. ಅದೆಲ್ಲ ಆಚೆ ಇದ್ದ ಅನ್ಸುತ್ತೆ, ಒಂದು ವೀಡಿಯೋನೇ ಆಗಿಲ್ಲ. ಮತ್ತು ಆಮೇಲೆ ಎಲ್ರಿಗೂ ಅರ್ಶಿನ ಕುಂಕುಮ ಕೊಟ್ಬಿಟ್ಟು, ಅದೇ ಇವ್ರ ಮನೇಲಿ ಹತ್ತತ್ರನೇ ಇದೆ. ಅಂತ ತಂಗಿ ಮನೆಯೂ ಅಷ್ಟೇ, ಅವರು ಗಾಡೀಲೇ ಬಂದಿದ್ದರು. ನಮ್ಮ ಮನೆ ಸ್ವಲ್ಪ ಒಂಚೂರು ಹೋಗ್ಬೇಕು ಡೌನ್ಗೆ. ಹಂಗಾಗಿ ನಮ್ಮ ಅಣ್ಣ ಅವನೇ ಗಾಡೀಲಿ ಬಿಟ್ಕೊಡ್ತೀನಿ ಬಿಡು ಅಂದ್ಬಿಟ್ಟು, ಆಮೇಲೆ ನೈಟ್ ಅಲ್ವಾ, ಹಾಗಾಗಿ ಲೇಟ್ ಆಗೋದು ಬೇಡ ಅಂದ್ಬಿಟ್ಟು, ಆಮೇಲೆ ಹಬ್ಬ ನಾಳೆ ಅಂದ್ಬಿಟ್ಟು ಮನೇಲಿ ಕ್ಲೀನಿಂಗ್ ಇರುತ್ತೆ ಅಂದ್ಬಿಟ್ಟು ಯಾವಾಗ ಒಂದೇ ಅವಸರಿಗೆ ಅಣ್ಣನೇ ಬಂದು ಬಿಟ್ಕೊಟ್ರು. ಹಾಗಾಗಿ ಒಂಥರ ಎಲ್ಲ ಅರ್ಶಿನ ಕುಂಕುಮ ಈಸ್ಕೊಂಡು ಲಾಸ್ಟಲ್ಲಿ ಒಂದು ಸೆಲ್ಫಿ ತಗೋತಾ ಇದೀವಿ ನೋಡಿ, ಎಲ್ಲ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂದ್ಕೊಂಡು ಎಲ್ರದ್ದು ಒಟ್ಟಿಗೆ ಒಂದು ಸೆಲ್ಫಿ ತಗೊಳ್ಳೋಣ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಎಲ್ಲರನ್ನು ಒಟ್ಟಿಗೆ ಕೂರಿಸ್ಬಿಟ್ಟು ಒಂದು ಸೆಲ್ಫಿ ತೆಗಿತಾಯಿದ್ರು. ತುಂಬ ಚೆನ್ನಾಗೈತೆ ನೋಡಿ, ಎಲ್ಲ ಒಟ್ಟಿಗೆ ಸೇರ್ಕೊಂಡಿರೋದು ಒಂಥರ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಈ ಥರ ಒಂಥರ ಸೇರೋದೇ ಒಂಥರ ಅಪರೂಪ ಅಲ್ವ ನೋಡಿ, ಎಷ್ಟು ಚೆನ್ನಾಗೈತಲ್ವ ಫ್ಯಾಮಿಲಿ ಅಂದರೆ. ಒಂಥರ ಎಲ್ಲ ಕೈನ ಹಿಂಗೆ ಇಟ್ಕೊಳ್ರಿ ಹಿಂಗೆ ಇಟ್ಕೊಳ್ರಿ ಅಂತ ಹೇಳ್ತಾಯಿದ್ರು. ಈ ಹುಡುಗರೆಲ್ಲ ರೇಗಿಸ್ತಾಯಿದ್ರು, ಆಟ ಥರ ಇಟ್ಕೊಳ್ಳಿ ಅಂತ. ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೊರಟ್ವಿ. ಆಮೇಲೆ ಹೇಳಿದ್ನಲ್ಲ ಥರ್ಡ್ ಫ್ಲೋರಲ್ಲಿರೋದು ಮನೆ. ಆಮೇಲೆ ಕೆಳಗಡೆ ಮೆಟ್ಲು ಇಳಿದು ಬಂದ್ವಿ. ಬರ್ತಿದ್ದಂಗೆ ಕೆಳಗಡೆ ಗಾರ್ಮೆಂಟ್ಸ್ ಇಟ್ಟಿದ್ದಾರೆ ಓನರು, ಅಂದರೆ ಶರ್ಟ್ಗಳು ಸ್ಟಿಚ್ ಮಾಡ್ತಾರೆ. ಅದು ಒಂದಷ್ಟೆಲ್ಲ ಈಚೆ ಗುಡ್ಡೆ ಹಾಕ್ಕೊಂಡು ಎಲ್ಲ ಫೋಲ್ಡ್ ಮಾಡಿ ಮಾಡಿ ಇಡ್ತಾಯಿದ್ರು. ಮಾಮೂಲಿ ಗಾರ್ಮೆಂಟ್ಸ್ದು ಶರ್ಟ್ಗಳು ಅಂದರೆ ಅದೇ ಹೋಗುವಾಗಲೇ ಅಲ್ಲೇ ಮಾಡ್ತಾಯಿದ್ರು ನೋಡಿ, ಅಲ್ಲಲ್ಲೇ ಒಡ್ಕೊಂಡಿದ್ದಾರೆ. ಇನ್ನೇನು ಮಾಡೋದು, ನಮ್ಮ ಪಾಡಿಗೆ ನಾವು ಹೋದ್ವಿ, ಅಲ್ಲಲ್ಲೇ ಇಟ್ಕೊಂಡು ಎಲ್ಲ ಜೋಡಿಸ್ಕೊಂಡು ಈಚೆನೂ ಮಿಷಿನ್ ಇಕ್ಕಿದ್ದಾರೆ, ಮನೆ ಒಳಗಡೆನೂ ಇದೆ, ಕೆಲಸ ಆಲ್ರೆಡಿ ಮಾಡ್ತಾನೇ ಇದ್ದರು. ಆಮೇಲೆ ನಾವು ಅದನ್ನೇ ಹಂಗೆ ಮುಗಿಸ್ಕೊಂಡು ನೋಡಿ ಅಲ್ಲಲ್ಲಿ ಶರ್ಟ್ಗಳೆಲ್ಲ ಇಟ್ಟಿದ್ದಾರೆ.
ಇಲ್ಲೆಲ್ಲ ಜಾಸ್ತಿ ಇದೆ ಗಾರ್ಮೆಂಟ್ಸ್ದು ಶರ್ಟ್ಗಳು ಎಲ್ಲ ಸ್ಟಿಚ್ ಮಾಡಿ ಮಾಡಿ ಅಲ್ಲೆಲ್ಲ ಜೋಡಿಸಿದ್ದಾರೆ. ಮತ್ತು ಆಮೇಲೆ ನನ್ನ ತಂಗಿ ಸರಿ ಹೊರಡ್ತೀನಿ ಅಂದ್ಬಿಟ್ಟು ಅವ್ರು ಹೊರಟರು. ನಾವು ಈ ಕಡೆ ನಮ್ಮ ಅಣ್ಣ ನಾನು ನನ್ನ ಮಗಳನ್ನೂ ಮನೆಗೆ ಬಿಟ್ಕೊಟ್ರು, ಮನೆಗೆ ಬಂದ್ವಿ. ಈ ರೀತಿ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching, friends.